ಶೈಕ್ಷಣಿಕ ಮನೋವಿಜ್ಞಾನದ ಹತ್ತನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಿಮಗೆಲ್ಲ ಆತ್ಮೀಯದಂತ ಸ್ವಾಗತ. ಸುಮಾರು ಒಂಬತ್ತು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊಂಡಿದ್ದೀವಿ. ಅಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಮೂವತ್ತರಿಂದ ಮೂವತ್ತ ಮೂರು ಪ್ರಶ್ನೆಗಳು ಅಥವಾ ನಲವತ್ತು ಪ್ರಶ್ನೆಗಳನ್ನು ರಚಿತವಾಗಿರ್ತಕ್ಕಂಥ ಎಲ್ಲ ಮಾದರಿ ಪ್ರಶ್ನೋತ್ತರಗಳನ್ನು ಇಲ್ಲಿವರೆಗೂ ಬಿಡಿಸ್ಕೊಂಡಿದ್ದೀವಿ. ಅಂದರೆ ನೈನ್ ಮಾಡಲ್ ಕ್ವಶನ್ ಪೇಪರ್ಸ್ ಅಂದರೆ ನೀವು ಕೌಂಟ್ ಮಾಡ್ಕೊಳ್ಳಿ ಎಷ್ಟು ಪ್ರಶ್ನೆಗಳ ಪರಿಚಯ ಆಗಿದೆ ನಿಮಗೆ. ಅಂದರೆ ಈಗ ಒಂದೊಂದು ಪೇಪರಲ್ಲೂ ಮೂವತ್ತರಿಂದ ಮೂವತ್ತೈದು ಅಂದರೆ ಸುಮಾರು ನಿಯರ್ಲಿ ತ್ರೀ ಹಂಡ್ರೆಡು. ಸೊ ಒಂಬತ್ತು ಇಂಟು ಮೂರಾಗುತ್ತೆ. ಸೊ ಇಪ್ಪತ್ತೇಳು ಅಂದರೆ ಇನ್ನೂರ ಎಪ್ಪತ್ತರಿಂದ ಒಂದು ಮುನ್ನೂರು ಪ್ರಶ್ನೆಗಳ ಪರಿಚಯ ಆಗಿಬಿಡಿದೆ. ಇವತ್ತು ನಾವು ಬಿಡಿಸ್ತಾ ಇರ್ತಕ್ಕಂಥ ಒಂದು ಹತ್ತನೇ ಮಾದರಿ ಪತ್ರಿಕೆ ಪತ್ರಿಕೆ ಏನಿದೆ ಇದು ಪ್ರಶ್ನೆ ಪತ್ರಿಕೆ, ಇದರಲ್ಲಿ ಸುಮಾರು ಐವತ್ತು ಪ್ರಶ್ನೆಗಳಿದೆ. ಎಲ್ಲವೂ ಕೂಡ the most expected questions. ಇವೆಲ್ಲ ಎಕ್ಸಾಮಲ್ಲಿ ಬರ್ I think ಖಂಡಿತವಾಗ್ಲೂ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಇವೆಲ್ಲವೂ. ಸೊ ನಿಮಗೆ ನಾನು ಓದಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಭಾಳ ಪ್ರಮುಖವಾಗಿರ್ತವೆ ಇವೆಲ್ಲ ಪ್ರಶ್ನೆಗಳು ಅಂತ. ಸೊ ಈಗ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ದಯಮಾಡಿ ಯಾರೆಲ್ಲ ಇವತ್ತು ಹೊಸ್ದಾಗಿ ನೋಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಎಲ್ಲ ಲಿಂಕ್ಸು ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ. So let's begins from the very first question. ತುಂಬ ಜನ ಹೇಳ್ತಾರೆ ಸರ್ ಎಕ್ಸ್ಪ್ಲೇನ್ ಮಾಡಿ ಅಂತ. ನೋಡಿ, ಇದು ಪ್ಯೂರ್ಲಿ ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ಓದ್ಕೊಂಡು ನಾನು ಆನ್ಸರ್ ಮಾಡ್ತಿರೋದು ಅಷ್ಟೇ ಇದು. ಯಾಕೆಂದರೆ ನಮಗೆ ಎಕ್ಸ್ಪ್ಲನೇಷನ್ ವೇರ್ತಕ್ಕಂಥ ಬುಕ್ಸ್ ನನಗೆ ಇನ್ನೂ ಅವೈಲೇಬಲ್ ಒಂದಷ್ಟು ಬುಕ್ಸು, ಆ ಬುಕ್ಸನ್ನ ರೆಫರ್ ಮಾಡಿ ನಿಮಗೆ ಮತ್ತೆ ಪ್ರತ್ಯೇಕವಾಗಿ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿ ಟಿ ಇ ಟಿ ಎಕ್ಸಾಮು ಬರೋ ತನಕನೂ ಏನೆಲ್ಲ ಮಾಡಲಿಕ್ಕಾಗುತ್ತೆ ಎಲ್ಲವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ಎಮ್ ಸಿ ಕ್ಯೂ ಕ್ವಶನ್ಸ್ ಇವೆಲ್ಲವೂ ಕೂಡ. ಸೊ ಒಂದು ಪ್ರಶ್ನೆಯನ್ನು ಓದ್ಕೊಂಡು ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಆಯ್ಕೆಯನ್ನು ನಾವಿಲ್ಲಿ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಆ ಒಂದು ಮಾದರಿಯಲ್ಲಿ ನಿಮಗೆ ವಿವರಣಾತ್ಮಕ ಮಾದರಿಯಲ್ಲಿ ಪ್ರಶ್ನೆಯನ್ನು ಬಿಡಿಸಬೇಕಾದ್ರೆ ನಿಮಗೆ ಅಲ್ಲಿ ಎಲ್ಲವೂ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ, ಆಯಿತಾ? So let's begins the very first question. ಈ ಕಿರಿಯರಿಗೆ ಹೆಚ್ಚು ರಚನಾಬದ್ಧ ಕಲಿಕೆಯ ಅನುಭವ ಸನ್ನಿವೇಶಗಳು ಅಗತ್ಯ ಅಂತ. ಈ ಕಿರಿಯರಿಗೆ ಹೆಚ್ಚು ರಚನಾಬದ್ಧ ಕಲಿಕೆಯ ಅನುಭವ ಸನ್ನಿ ಸನ್ನಿವೇಶಗಳು ಅಗತ್ಯ ಅಂತಿದೆ. ನೋಡಿ, ಯಾರಿಗೆ ಅಂತಕ್ಕಂಥದ್ದು ಸೃಜನಾತ್ಮಕ ಚಿಂತಕರು, ಎಲ್ಲ ಮಕ್ಕಳು, ವಾಸ್ತವಿಕ ಚಿಂತಕರು ಮತ್ತು ಅವ್ಯಕ್ತ ವೈಚಾರಿಕ ಚಿಂತಕರು ಅಂತಿದೆ ಇಲ್ಲಿ. ಸೊ ಈ ಮೊದಲನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ವಾಸ್ತವಿಕ ಚಿಂತಕರು ಅಂತಿದೆಯಲ್ಲ, ಅದು ಸರಿಯಾದ ಉತ್ತರ. ಬೌದ್ಧಿಕ ಅಭಿವೃದ್ಧಿ ಪೋಷಣೆಗೆ ಕಲಿಕೆಯಲ್ಲಿ ಈ ಅವಕಾಶ ಬೇಕು ಅಂತ. ಬೌದ್ಧಿಕ ಅಭಿವೃದ್ಧಿ ಪೋಷಣೆಗೆ ಕಲಿಕೆಯಲ್ಲಿ ಈ ಅವಕಾಶ ಬೇಕು. ಸೊ ಯಾವ ರೀತಿಯ ಒಂದು ಅವಕಾಶ ಬೇಕು ಅಂತ, ಹೆಚ್ಚು ಹೆಚ್ಚು ಓದುವಿಕೆ, ನೈಜ ಜೀವನ ಪರಸ್ಪರ ಕ್ರಿಯೆ ಮತ್ತು ನೇರ ಕಾರ್ಯಾನುಭವ, ವ್ಯಕ್ತಿಯ ಮುಕ್ತ ಮುನ್ನಡೆ, ಶಿಕ್ಷಕ ಶೋಧನ ಪರಸ್ಪರ ಕ್ರಿಯೆ ಅಂತ ಇದೆ. ಎರಡನೇ ಪ್ರಶ್ನೆಗೆ ಎರಡನೇ ಆಯ್ಕೆ ಸರಿಯಾದ ಉತ್ತರ. ಬೌದ್ಧಿಕ ಅಭಿವೃದ್ಧಿ ಪೋಷಣೆಗೆ ಕಲಿಕೆಯಲ್ಲಿ ಅವಕಾಶ ಬೇಕು ಅಂದರೆ ನೈಜ ಜೀವನ ಪರಸ್ಪರ ಕ್ರಿಯೆ ಮತ್ತು ನೇರ ಕಾರ್ಯದ ಅನುಭವ ಅಂತ. ಸೊ ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಮೂರನೇ ಪ್ರಶ್ನೆ, ಹದಿಹರೆಯದವರು ಧ್ಯೇಯವಾದಿಗಳು ಮತ್ತು ಬಲವಾದ ನ್ಯಾಯ ಪ್ರಜ್ಞೆ ಉಳ್ಳವರು. ತಂದೆ ತಾಯಂದಿರು ಮತ್ತು ಶಿಕ್ಷಕರು ಈ ಬಗ್ಗೆ ಜಗಳ ಗಂಟುತನ ಬೆಳೆಯದಂತೆ ನೋಡಿಕೊಳ್ಳಬೇಕು. ಸೊ ಇದಕ್ಕೇನು ಉತ್ತರ ಅಂತ ನೋಡಿ, ಪ್ರಶ್ನೆ ಬಹಳ ವಿಭಿನ್ನವಾಗಿದೆ ಇದನ್ನ. ಸೊ ಇಂಥ ಒಂದು ಪ್ರಶ್ನೆ ಕೊಟ್ಟಾಗ ನೀವು I think ಹಲವಾರು ಬಾರಿ ಓದ್ಕೊಂಡು ಅದನ್ನು ಗ್ರಹಿಸ್ಕೊಳ್ಬೇಕು, ನಿಮ್ಗೆ ಅರ್ಥ ಆಗುತ್ತೆ. ಹದಿಹರೆಯದವರು ಧ್ಯೇಯವಾದಿಗಳು ಮತ್ತು ಬಲವಾದ ನ್ಯಾಯ ಪ್ರಜ್ಞೆ ಉಳ್ಳವರು ಅಂತ ಅರ್ಥ ಮಾಡ್ಕೊಳ್ಳಿ. ಅಡಲ್ಸೆನ್ಸ್ ಅಂತ ನಾವೇನು ಹೇಳ್ತೀವಿ, ಪ್ರಾಯದವರು ಅಥವಾ ಹದಿಹರೆಯದವರು ಅಂತ ಅವರು ಅವರು ಧ್ಯೇಯವಾದಿಗಳು ಆಗಿರ್ತಾರೆ ಮತ್ತೆ ನ್ಯಾಯ ಪ್ರಜ್ಞೆಯನ್ನು ಕೂಡ ಹೊಂದಿರ್ತಾರೆ ಅವರು. ಸೊ ತಂದೆ ತಾಯಿಂದಿರು ಮತ್ತು ಶಿಕ್ಷಕರು ಈ ಬಗ್ಗೆ, ಈ ವಿಚಾರದ ಬಗ್ಗೆ ಅಂತ, ಹದಿಹರೆಯದವರ ಬಗ್ಗೆ ಜಗಳ ಗಂಟುತನ ಬೆಳೆದಂತೆ ನೋಡ್ಕೊಳ್ಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಒಂದಷ್ಟು ಆಪ್ಷನ್ಸ್ ಇದೆ, ಅದರಲ್ಲಿ ಯಾವ್ದು ರೈಟ್ ಅಂತ ನಾವು ಪಿಕ್ ಮಾಡ್ಬೇಕೀಗ.
ತೀವ್ರ ಇಷ್ಟು ಜಿಗುಪ್ಸೆಗಳ ಬಗ್ಗೆ, ತೀವ್ರ ಇಷ್ಟವಾದ ಜಿಗುಪ್ಸೆಗಳ ಬಗ್ಗೆ, ಸಹಾಯ ಮತ್ತು ತ್ಯಾಗಗಳ ಬಗ್ಗೆ, ಅಧ್ಯಯನ, ಆಟೋಟ ಮತ್ತು ಸ್ವಯೋಗ್ಯತೆಗಳ ಬಗ್ಗೆ, ಸರಿ ಮತ್ತು ತಪ್ಪು ಈ ಅನಿಸಿಕೆಗಳ ಬಗ್ಗೆ ಅಂತ ಇದೆ ಇಲ್ಲಿ. ಸೊ ಮೂರನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕಿದೆಯಲ್ಲ, ಸರಿ ತಪ್ಪು ಈ ಅನಿಸಿಕೆಗಳ ಬಗ್ಗೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಈ ವಿಚಾರದಲ್ಲಿ ಈ ಜಗಳಗುಂಟುತನವನ್ನು ಬೆಳೆದಂತೆ ನೋಡ್ಕೊಳ್ಬೇಕು. ಸೊ ಹದಿಹರೆಯದ ಒಂದು ಅವಧಿಗಳಲ್ಲಿ ಅಂತ. ಪ್ರೌಢಶಾಲಾ ವರ್ಷಗಳಲ್ಲಿ ಮಕ್ಕಳು ತೀವ್ರ ಕುತೂಹಲ ಮತ್ತು ಹೆಚ್ಚು ಆಸಕ್ತಿಗಳನ್ನು ಪ್ರದರ್ಶನ ಮಾಡ್ತಾರೆ ಅಂತ. ಅವರು ಏನನ್ನು ಉಳಿಸ್ಕೋತಾರೆ ಅಂತ, ಎಲ್ಲವನ್ನು, ಕೆಲವನ್ನು, ಯಾವುದು ಉಳಿಯದು ಮತ್ತು ಒಂದನ್ನು ಅಂತ ಇದೆ. ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ, ಕೆಲವನ್ನು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So will go forward. ಐದನೇ ಪ್ರಶ್ನೆ ನೋಡೋಣ ಈಗ. ಸೊ ಏನು ಪ್ರಶ್ನೆ ಮತ್ತು ಏನು ಉತ್ತರ ಇದೆ ಅಂತ. ಪ್ರೌಢಶಾಲಾ ವರ್ಷಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಅಭಿವೃದ್ಧಿಯಾಗುವ ಯೋಗ್ಯತೆ ಇದು ಅಂತ. ಪ್ರೌಢಶಾಲಾ ವರ್ಷಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಯೋಗ್ಯತೆ ಇದು ಅಂತ. ಪ್ರಾಕಲ್ಪನೆ ಮಾಡ್ತಕ್ಕಂಥ ಮತ್ತು ಪರೀಕ್ಷಿಸುವ, ವಾಸ್ತವಿಕ ತರ್ಕಕ್ರಿಯಾ ರೂಪಕ್ಕಿಳಿಸುವ, ಸಮಸ್ಯೆ ಪರಿಹಾರ ಮಾಡುವ, ವಾಸ್ತವಿಕ ದೃಶ್ಯಗಳನ್ನು ಸುಧಾರಿಸುವ ಅಂತ. ಐದನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ, ಪ್ರಾಕಲ್ಪನೆ ಮಾಡುವ ಮತ್ತು ಪರೀಕ್ಷಿಸುವ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಕಲಿಯುವವನು ಹೆಚ್ಚಾಗಿ ಅರ್ಥ ರಚಿಸಿಕೊಳ್ಳುವುದು ಅಂತ. ಕಲಿಯುವವನು ಹೆಚ್ಚಾಗಿ ಅರ್ಥ ರಚಿಸಿಕೊಳ್ಳುವುದು. ಸೊ ಆತನ ಏನು ಮಾಡಬೇಕಾಗಿರುತ್ತೆ? ಪಡೆದ ಬೋಧನೆಯಿಂದ, ನೈಜ ಜೀವನದಲ್ಲಿ ಕಂಡುದರಿಂದ, ಪಡೆದ ನಂಬಿಕೆ ಮತ್ತು ತಿಳುವಳಿಕೆಯಿಂದ, ಓದು ಮತ್ತು ಗ್ರಹಿಕೆಯಿಂದ ಅಂತ ಆಗುತ್ತೆ. ಸೊ ಇಲ್ಲಿ ಆರನೇ ಪ್ರಶ್ನೆಗೆ ಆಯ್ಕೆ ಮೂರಿದೆಯಲ್ಲ, ಪಡೆದ ನಂಬಿಕೆ ಮತ್ತು ತಿಳುವಳಿಕೆಯಿಂದ ಕಲಿಯುವವನು ಹೆಚ್ಚಾಗಿ ಅರ್ಥವನ್ನು ರಚಿಸ್ಕೊಳ್ತಾನೆ ಅಂತ. ಅರ್ಥ ಮಾಡ್ಕೊಳ್ಳಿ, ನಿಮಗೆ ಯಾವ್ದಾದ್ರು ಒಂದು ಪ್ರಶ್ನೆ ಅರ್ಥ ಆಗಲಿಲ್ಲ ಅಂತ ಕಂಡು ಬಂದಾಗ ಉತ್ತರವನ್ನು ನೀವು ಕಂಡಿಡ್ಕೊಂಡು ಅದನ್ನು, ಈಗ ನಾನು ಹೇಳಬೇಕಾದ್ರೆ ಏನು ಉತ್ತರ ಹೇಳ್ತೀನಿ, ಆ ಉತ್ತರವನ್ನು ಸೇರಿಸ್ಕೊಂಡು ಮತ್ತೆ ಪ್ರಶ್ನೆಯನ್ನು ಓದ್ಕೊಬಿಡಿ. ಕೆಲವೊಂದು ಪ್ರಶ್ನೆಗಳು ಆಗ ನಿಮ್ಗೆ ಏನಾಗುತ್ತೆ, ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ನಾನು ಕೆಲವೊಂದು ಬಾರಿ ಅದೇ ರೀತಿಯಲ್ಲಿ ನಿಮಗೆ ಹೇಳುವಂಥದ್ದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಉದ್ವೇಗಪೂರ್ಣ ಸಂದರ್ಭಗಳು ಕಿರಿಯ ಹದಿಹರೆಯದಲ್ಲಿ ಈ ಗುಣ ತಕ್ಷಣ ಪ್ರದರ್ಶಿಸುವಂತೆ ಮಾಡುತ್ತೆ ಅಂತ. ಉದ್ವೇಗಪೂರ್ಣ ಸಂದರ್ಭಗಳು ಕಿರಿಯ ಹದಿಹರೆಯದಲ್ಲಿ ಈ ಗುಣ ತಕ್ಷಣ ಪ್ರದರ್ಶನ ಮಾಡುವಂತೆ ಮಾಡುತ್ತವೆ. ನೋಡಿ ಯಾವ ಗುಣ ಅಂತ ಅದು. ಅಪಾಯಕರ ಹಾಗೂ ಋಣಾತ್ಮಕ ಪರಿಣಾಮದ ನಿರ್ಧಾರ, ಸಂದರ್ಭದಿಂದ ತಪ್ಪಿಸಿಕೊಳ್ಳುವ ಸ್ವಭಾವ, ಪ್ರತಿಶೋಧ ಕ್ರಿಯಾಗುಣ, ಭಯಕಾರಕ ಹಾಗೂ ಆತ್ಮವಿಶ್ವಾಸ ಗುಣ ಅಂತಿದೆ ಇಲ್ಲಿ. ಏಳನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ, ಅಪಾಯಕರ ಹಾಗೂ ಋಣಾತ್ಮಕ ಪರಿಣಾಮ ನಿರ್ಧಾರ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward, ಟೈಮನ್ನು ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಮುಗಿಸೋಣ ಇಲ್ಲಿ. ಸ್ಕಿನ್ನರ್ ಪೆಟ್ಟಿಗೆಯಲ್ಲಿ ಹಸಿದ ಇಲಿಯ ಗುರಿಯಿಲ್ಲದ ಚಲನೆಯು ಸನ್ನೆ ಗೋಲಿನ ಹತ್ತಿರ ಬಂದಾಗ ತಿಂಡಿಯ ತುಂಡು ನೀಡಿ ಪುನರ್ಬಲನ ಮಾಡಲಾಗುತ್ತದೆ. ಇಲ್ಲಿ ಸನ್ನೆ ಗೋಲಿನ ಹತ್ತಿರ ಬರುವುದು ಏನು ಅಂತ, ಜಾಗೃತ ವರ್ತನೆ, ಅನುಬಂಧಿತ ಪ್ರತಿಸ್ಪಂದ, ಪುನರ್ಬಲನ ಪ್ರಚೋದನೆ ಮತ್ತು ಸಂಬಂಧಿತ ಪ್ರತಿಸ್ಪಂದ ಅಂತಿದೆ ಇಲ್ಲಿ. ಎಂಟನೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ, ಸಂಬಂಧಿತ ಪ್ರತಿಸ್ಪಂದ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡೋಣ ಈಗ. ನೈತಿಕ ಅಭಿವೃದ್ಧಿಯಲ್ಲಿ ಯುವಕರು ವಯಸ್ಕರ ನೈತಿಕ ತೀರ್ಪುಗಳ ಸಾರಾಸಗಟು ಒಪ್ಪಿಗೆ ನೀಡುವುದರಿಂದ ಪ್ರಾರಂಭಿಸಿ ನಂತರ ಕ್ರಮೇಣ ಈ ಆಧಾರದಿಂದ ವರ್ತಿಸಲು ಅನುವಾಗುತ್ತಾರೆ ಅಂತ. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ. ನೈತಿಕ ಅಭಿವೃದ್ಧಿಯಲ್ಲಿ ಯುವಕರು ವಯಸ್ಕರ ನೈತಿಕ ತೀರ್ಪುಗಳ ಸರಾಸುಗಟ್ಟು ನೋಡಿ ಸಾರಾಸಗಟಾಕಿ ಒಪ್ಪಿಗೆ ನೀಡೋದ್ರಿಂದ ಪ್ರಾರಂಭಿಸಿ ನಂತರ ಕ್ರಮೇಣ ಈ ಆಧಾರದಿಂದ ವರ್ತ ವರ್ತನೆ ಮಾಡಲಿಕ್ಕೆ ಅನುವಾಗುತ್ತಾರೆ ಅಂತ. ನೋಡಿ, ಯಾವ ಆಧಾರದಿಂದ ಕ್ರಮೇಣ ಅವರು ವರ್ತನೆ ಮಾಡಲಿಕ್ಕೆ ಅನುವಾಗ್ತಾರೆ ಅಂತ. ಮೊದಲು ಉತ್ತರವನ್ನು ನಾವು ಐಡೆಂಟಿಫೈ ಮಾಡೋಣ ಈಗ.
ನೋಡಿ, ತಮ್ಮ ವೈಯಕ್ತಿಕ ಮೌಲ್ಯಗಳ ಕಾರ್ಯರೂಪ ಸಾಧ್ಯತೆಯ ಇತರ ಅಗತ್ಯತೆಗಳ ಸಮೂಹ ಮೌಲ್ಯಗಳ ಅಂತಿದೆ ಇಲ್ಲಿ. ಸೊ ಒಂಬತ್ತನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ತಮ್ಮ ವೈಯಕ್ತಿಕ ಮೌಲ್ಯಗಳ ಅಂತ. ಈಗ ಇದನ್ನ ಸೇರಿಸ್ಕೊಂಡು ಪ್ರಶ್ನೆಯನ್ನು ಓದ್ಕೊಳ್ಳಿ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಈಗ ನೈತಿಕ ಅಭಿವೃದ್ಧಿಯಲ್ಲಿ ಯುವಕರು ವಯಸ್ಕರ ನೈತಿಕ ತೀರ್ಪುಗಳ ಸಾರಾ ಸಗಟು ಒಪ್ಪಿಗೆಯನ್ನು ನೀಡೋದ್ರಿಂದ ಅಲ್ಲಿಂದ ಆರಂಭ ಮಾಡಿ ನಂತರ ಕ್ರಮೇಣ ಏನು ಮಾಡ್ತಾರೆ ಅವರು ತಮ್ಮ ವೈಯಕ್ತಿಕ ಮೌಲ್ಯಗಳ ಆಧಾರದಿಂದ ವರ್ತನೆ ಮಾಡಲಿಕ್ಕೆ ಅನುವಾಗ್ತಾರೆ. ನೋಡಿ, ಆನ್ಸರ್ಸ್ನ ಸೇರಿಸ್ಕೊಂಡು ಓದ್ಬಿಟ್ಟಾಗ ಆ ಪ್ರಶ್ನೆ ಕ್ಲಾರಿಟಿ ಸಿಗುತ್ತೆ ನಿಮಗೆ, ಆ ಒಂದು ಕಾನ್ಸೆಪ್ಟು ರೀಚ್ ಆಗಿಬಿಡುತ್ತೆ ನಿಮಗೆ. ಸೊ ಆ ರೀತಿ ಒಂಚೂರು ಓದಕ್ಕೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ ಅಂತ. ಯಾವುದೇ ವಸ್ತುವು ಸಾಮಾನ್ಯ ಸಮೂಹವೊಂದಕ್ಕೆ ಉದಾಹರಣೆ ಹೌದೋ ಅಲ್ಲವೋ ಎಂಬುದನ್ನು ಅನುಮೋದಿಸುವುದು ಪರಿಕಲ್ಪನೆ ನಿರ್ಮಾಣದ ವಿಧಾನ ಅಂತ. ಈ ಬೋಧನಾ ಮಾರ್ಗ ಅಭಿವೃದ್ಧಿಪಡಿಸಿದವ್ರು ಯಾರು ಅಂತ. ಈ ಪರಿಕಲ್ಪನೆ ನಿರ್ಮಾಣದ ಒಂದು ವಿಧಾನವನ್ನು ಸೊ ಯಾರು ಆ ಒಂದು ಬೋಧನಾ ಮಾರ್ಗವನ್ನು ಫಸ್ಟು ಅಭಿವೃದ್ಧಿಪಡಿಸ್ತಾರೆ ಅಂತ. ಜೆ ಎಸ್ ಬ್ರೂನರು, ಜೆ ಸಿ ಪ್ಲನ್ಗನ್ನು, ಮೆಜೆಲ್ಲು ಮತ್ತು ಬಿ ಎಸ್ ಬ್ಲೂಮ್ ಅಂತ ಇದೆ. ಹತ್ತನೇ ಪ್ರಶ್ನೆಗೆ ಆಯ್ಕೆ ಹೊಂದಿದೆಯಲ್ಲ ಜೆ ಎಸ್ ಬ್ರೂನರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಪರಿಕಲ್ಪನೆ ನಿರ್ಮಾಣದ ವಿಧಾನ ಅಂತಕ್ಕಂಥದ್ದನ್ನು ಫಸ್ಟು ಇಂಟ್ರಡ್ಯೂಸ್ ಮಾಡಿದ್ದು ಅಥವಾ ಅಭಿವೃದ್ಧಿ ಮಾಡಿದ್ದು ಜೆ ಎಸ್ ಬ್ರೂನರ್ ಅಂತಕ್ಕಂಥವ್ರು. ನೆಕ್ಸ್ಟು, ಪ್ರೌಢಶಾಲಾ ಹಂತ ತಲುಪುವ ವಿದ್ಯಾರ್ಥಿಗಳು ಜವಾಬ್ದಾರಿ ವಹಿಸಲು ಅನುವಾಗುತ್ತಾರೆ. ಇದರಿಂದ ಅವರಿಗೆ ಏನು ಸಿಗುತ್ತೆ ಅಂತ, ಏನು ದೊರೆಯುವುದು? ಶಿಕ್ಷಕರ ಸದ್ಭಾವನೆಗಳಿಗೆ, ವಯಸ್ಕರ ಜೊತೆಗೆ ಪರಿಗಣನೆ, ಬೇಡದ ಭಾರ, ಶಕ್ತಿಯ ಅನಾವಶ್ಯಕ ಬಳಕೆ ಅಂತಿದೆ ಇಲ್ಲಿ. ಹನ್ನೊಂದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವಯಸ್ಕರ ಜೊತೆಗೆ ಪರಿಗಣನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಎನ್ ಎ ಸಿ ಎಚ್ ಅಂತ ಇದೆ, ನ್ಯಾಕ್ ಅಂತ, ಅದು ಎನ್ಯಾಕ್ ಅಂತಿದೆ ಕನ್ನಡದಲ್ಲಿ, ಅದನ್ನ ಎನ್ ಎ ಸಿ ಎಚ್ ಅಂತ ನ್ಯಾಕ್ ಅಂತಲೂ ಬೇಕಾದ್ರೆ ನೀವು ಓದ್ಕೊಳ್ಳಿ, ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ ಹಂಗೆ. ಸೊ ಏನು ನ್ಯಾಕ್ ಅಂದ್ರೆ ಏನು ಅಂತ, ಎನ್ ಎ ಸಿ ಎಚ್ ಅಂತ ಅದು ತೃಪ್ತಿಯ ಅಗತ್ಯತೆ, ಸಾಧನೆಯ ಅಗತ್ಯತೆ, ಜ್ಞಾನದ ಕೊರತೆ, ಬಾಹ್ಯ ಮುನ್ಸೂಚನೆ ಅಂತ ಇದೆ ಇಲ್ಲಿ. ಹನ್ನೆರಡನೇ ಪ್ರಶ್ನೆಗೆ ಸಾಧನೆಯ ಅಗತ್ಯತೆ ಅಂತಿದೆಯಲ್ಲ, ಅದು ನ್ಯಾಕ್ ಅಂತಕ್ಕಂಥ ಒಂದು ಅರ್ಥವನ್ನು ಅದು ನೀಡುವಂಥದ್ದು ಅಂತ. ಬೀನೆ ಮತ್ತು ಸೈಮನ್ ಅಭಿವೃದ್ಧಿಪಡಿಸಿದಂಥ ಪರೀಕ್ಷೆಗಳು ಪರೀಕ್ಷಕರಿಗೆ ಇದನ್ನು ನಿರ್ಧಾರ ಮಾಡಲಿಕ್ಕೆ ಅನುಗುಳಿಸಿದವು. ನೋಡಿ, ಯಾವುದನ್ನು ನಿರ್ಧಾರ ಮಾಡಲಿಕ್ಕೆ ಅನುಗುಳಿಸುತ್ತೆ ಅಂತ. ಶೈಕ್ಷಣಿಕ ವಯಸ್ಸು, ಆಜನ್ಮ ವಯಸ್ಸು, ಮಾನಸಿಕ ವಯಸ್ಸು ಮತ್ತು ಅನಿಸಿಕೆ ವಯಸ್ಸು ಅಂತ ಇದೆ ಇಲ್ಲಿ. ಹದಿಮೂರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಆ ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಫಸ್ಟ್ ಅಭಿವೃದ್ಧಿಪಡಿಸೋದು ಅಂದರೆ ಈ ಸೈಮನ್ ಮತ್ತು ಬೀನೆ ಬುದ್ಧಿಶಕ್ತಿ ಅಂತ ಹೇಳ್ತೀವಲ್ಲ ಆ ಪರೀಕ್ಷಣೆಗಳು. ಹಾಗಾಗಿ ಮಾನಸಿಕ ವಯಸ್ಸು ಅದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಹದಿನಾಲ್ಕನೇ ಪ್ರಶ್ನೆ, ವಯಸ್ಸು ಹದಿನೇಳರ ನಂತರ ಮೂಡ್ತಕ್ಕಂಥ ಬುದ್ಧಿಹಲ್ಲು ಅಂತ. ವಯಸ್ಸು ಹದಿನೇಳರ ನಂತರ ಮೂಡ್ತಕ್ಕಂಥ ಬುದ್ಧಿಹಲ್ಲು ಯಾವುದು ಅಂತ. ಸೊ ಆರು ನಾಲ್ಕು ಎಂಟು ಎರಡು ಅಂತ. ಸೊ ಇಲ್ಲಿ ಹದಿನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ನಾಲ್ಕು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಹದಿನೇಳರ ನಂತರ ಮೂಡ್ತಕ್ಕಂಥ ಬುದ್ಧಿಹಲ್ಲು, ಸೊ ನಾಲ್ಕು ಅಂತ ಅದು ಆಯ್ತಾ. ಪ್ರಾಥಮಿಕ ಹಲ್ಲುಗಳು ಉದುರಲು ಮತ್ತು ಶಾಶ್ವತ ಹಲ್ಲುಗಳು ಮೂಡಲು ಶುರುವಾಗುವ ವಯಸ್ಸು ಅಂತ. ಪ್ರಾಥಮಿಕ ಹಲ್ಲುಗಳು ಉದುರ್ಲಿಕ್ಕೆ ಮತ್ತು ಶಾಶ್ವತವಾಗಿ ಹಲ್ಲುಗಳು ಅದನ್ನು ಮೂಡಲಿಕ್ಕೆ ಆರಂಭ ಆಗ್ತಕ್ಕಂಥ ವಯಸ್ಸೆಷ್ಟು ಅಂತ, ಆರು ಒಂಬತ್ತು ಮೂರು ಎರಡು ಅಂತ. ಸೊ ಹದಿನೈದನೇ ಪ್ರಶ್ನೆಗೆ ಆಪ್ಷನ್ ಒನ್ ಇದೆಯಲ್ಲ ಆರು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಹದಿನಾಲ್ಕನೇ ಪ್ರಶ್ನೆ ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ಕೊತೀನಿ ನಾನು. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ ನಾನು. ವಯಸ್ಸು ಹದಿನೇಳರ ನಂತರ ಮೂಡ್ತಕ್ಕಂಥ ಬುದ್ಧಿ ಹಲ್ಲು ಅಂತ, ಎಷ್ಟು ಹಲ್ಲುಗಳು ಮೂಡುತ್ತೆ ಅಂತ ಅವಾಗ ಅಂತ, ಮೇ ಬಿ ಅದು ಆರು ನಾಲ್ಕು ಎಂಟು ಆರು ಅಂತಿದೆ. ಸೊ ನಾಲ್ಕು ಹಲ್ಲುಗಳು ಅಂತ, ಅವುಗಳನ್ನು ಬುದ್ಧಿ ಹಲ್ಲುಗಳು ಅಂತ ಹೇಳ್ತಾರೆ ಅದನ್ನು. ನೋಡಿ, ಈ ರೀತಿಯ ಕೆಲವೊಂದು ಪ್ರಶ್ನೆಯನ್ನ ಕೇಳ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಹೆಂಗೆ ಬರುತ್ತೆ ಅಂತ.
ಸೊ ನೆಕ್ಸ್ಟು ಹದಿನಾರನೇ ಪ್ರಶ್ನೆಗೆ ಹೋಗೋಣ ಈಗ. Question number sixteen, it is very important. ಎಡಬಲ ಕೈಗಳ ಬಳಕೆಯ ಆಯ್ಕೆ ಪೂರ್ಣ ಬೆಳೆಯುವ ಮಕ್ಕಳ ವಯಸ್ಸು ಅಂತ. ಎಡಬಲ ಕೈಗಳ ಬಳಕೆಯ ಆಯ್ಕೆ ಪೂರ್ಣ ಬೆಳೆಯುವ ಮಕ್ಕಳ ವಯಸ್ಸು ಅಂತ ಎಷ್ಟು ವರ್ಷ ಅಂತ ಆ ಟೈಮಲ್ಲಿ? ಆರು ವರ್ಷ, ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಅಂತ. ನೋಡಿ, ಯಾವ್ದಾದ್ರು ಒಂದು ಮಕ್ಕಳಿಗೆ ಎಡಬಲ ಕೈಗಳ ಬಳಕೆಯ ಆಯ್ಕೆ ಪೂರ್ಣ ಬೆಳೀತಕ್ಕಂಥ ಒಂದು ಮಕ್ಕಳ ವಯಸ್ಸು ಅಂತ ಎಷ್ಟು ಅಂತ ಅದು ಆರು ವರ್ಷ, ನಾಲ್ಕು ವರ್ಷ, ಮೂರು ವರ್ಷ, ಎರಡು ವರ್ಷ ಅಂತ. ಸೊ ಹದಿನಾರನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ನಾಲ್ಕು ವರ್ಷ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸ್ಥಿರ ಕ್ರಿಯೆ ಪೂರ್ವ ಹಂತವು ಈ ಕೆಳಗಿನ ಹಂತದ ನಂತರ ಬರುವುದು ಅಂತ. ಸ್ಥಿರ ಕ್ರಿಯಾ ಪೂರ್ವ ಹಂತವು ಈ ಕೆಳಗಿನ ಹಂತದ ನಂತರ ಬರುತ್ತೆ ಅಂತ. ಸೊ ವಾಸ್ತವಿಕ ಕ್ರಿಯಾ ಹಂತ, ತಾತ್ವಿಕ ಕ್ರಿಯಾ ಹಂತ, ಸಂವೇದನಾ ಚಲನ ಹಂತ, ಪ್ರಬುದ್ಧತಾ ಹಂತ ಅಂತಿದೆ ಇಲ್ಲಿ. ಸೊ ಹದಿನೇಳನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸಂವೇದನಾ ಚಲನ ಹಂತ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕಲಿಯುವ ಇಚ್ಛೆಯನ್ನು ಹುಟ್ಟಿಸುವ ಮತ್ತು ಇಚ್ಛಿತ ದಿಶೆಯಲ್ಲಿ ಪ್ರಗತಿ ಹೊಂದುವಂತೆ ಮಾಡುವ ಮನೋವೈಜ್ಞಾನಿಕ ಪ್ರಕ್ರಿಯೆ ಅಂತ. ಕಲಿಯುವ ಇಚ್ಛೆಯನ್ನು ಹುಟ್ಟಿಸುವ ಮತ್ತು ಇಚ್ಛಿತ ದಿಶೆಯಲ್ಲಿ ಪ್ರಗತಿ ಹೊಂದುವಂತೆ ಮಾಡ್ತಕ್ಕಂಥ ಮನೋವೈಜ್ಞಾನಿಕ ಪ್ರಕ್ರಿಯೆ ಯಾವುದು ಅಂತ. ಮುನ್ಸೂಚನೆ, ಅಭಿಪ್ರೇರಣೆ, ಬಡ್ತಿ ನೀಡಿಕೆ ಮತ್ತು ಬೋಧನೆ ಅಂತ ಇದೆ. ಹದಿನೆಂಟನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅಭಿಪ್ರೇರಣೆ ಅಂತ, that is right answer ಆಗುತ್ತೆ. So will go forward. ಹತ್ತೊಂಬತ್ತನೇ ಪ್ರಶ್ನೆ ಅಂತೂ ಬಹಳ ಮುಖ್ಯವಾದ ಪ್ರಶ್ನೆ. ಸ್ಕಿನ್ನರ್ ಪ್ರತಿಪಾದನೆ ಮಾಡಿದಂಥ ಸಿದ್ಧಾಂತ ಯಾವುದು ಅಂತ. ಜಾಗೃತ ಕ್ರಿಯಾಗುಣದ ಅನುಬಂಧನ, ಪ್ರಜಾತ ಅನುಬಂಧನ, ಚೋದಕ ಮತ್ತು ಪರಿಸ್ಪಂದನ ಜೋಡಣೆ, ಕಲಿಕೆಯ ಸೋಪಾನ ಅಂತಿದೆ ಇಲ್ಲಿ. ಹತ್ತೊಂಬತ್ತನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಜಾಗೃತ ಕ್ರಿಯಾಗುಣದ ಅನುಬಂಧನ ಸಿದ್ಧಾಂತ ಅಂತ, ಅದು ಸ್ಕಿನ್ನರ್ ಪ್ರತಿಪಾದನೆ ಮಾಡಿದಂಥ ಸಿದ್ಧಾಂತ ಅಂತ. ಸೊ ಇಪ್ಪತ್ತನೇ ಪ್ರಶ್ನೆಯನ್ನು ಓದ್ಕೊಂಡು ಉತ್ತರವನ್ನು ಹೇಳಿಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಯಾರು ಇವತ್ತು ವಾಚ್ ಮಾಡ್ತಿರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ತು ಅಂದರೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋ ಲಿಂಕ್ಸು ಅಲ್ಲಿದೆ ನಿಮಗೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ನನ್ನ ಎರಡು ಯೂಟ್ಯೂಬ್ ವಾಹಿನಿಯ ಲಿಂಕ್ ಕೂಡ ಅಲ್ಲೇ ಕೊಟ್ಟಿದ್ದೀನಿ. ಸೊ ಎಲ್ಲವನ್ನ ಸಬ್ಸ್ಕ್ರೈಬ್ ಮಾಡಿ ನೀವು ಜಾಯಿನ್ ಆಗೋ ಪ್ರಯತ್ನ ಮಾಡಿ. ಸೊ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಲಿಕ್ಕೆ ಸೊ ದಯಮಾಡಿ ಪ್ರಯತ್ನ ಮಾಡಿ. ಎಲ್ಲರಿಗೂ ಫ್ರೀ ಆಫ್ ಕಾಸ್ಟಲ್ಲಿ ಕ್ಲಾಸಸ್ ಪ್ರೊವೈಡ್ ಆಗಬೇಕು ಅಂತಕ್ಕಂಥದ್ದು ನನ್ನ ಇಂಟೆನ್ಷನ್ ಇದೆ, ಅದು ರೀಚ್ ಆಗಬೇಕು, ಆಯಿತಾ. ಸೊ ಇಪ್ಪತ್ತನೇ ಪ್ರಶ್ನೆ, ಬೀನೆಯ ಪರೀಕ್ಷೆ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿ ನವೀಕರಿಸಿದಾಗ ಅದರ ಹೊಸ ಹೆಸರು ಅಂತ. ಬೀನೆಯ ಬುದ್ಧಿಶಕ್ತಿ ಪರೀಕ್ಷೆ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ನವೀಕರಣ ಮಾಡಿದಾಗ ಅದರ ಹೊಸ ಹೆಸರು ಏನಾಯಿತು ಅಂತ ಇಲ್ಲಿ. ಸ್ಟ್ಯಾನ್ಫೋರ್ಡ್ ಬೀನೆ ಪರೀಕ್ಷೆ, ಆಲ್ಫ್ರೆಡ್ ಬೀನೆ ಪರೀಕ್ಷೆ, ವೆಸ್ಲರ್ ಬೆಲಿಯು ಪರೀಕ್ಷೆ ಮತ್ತು ವೆಲ್ಲಾಜ್ ಕುಗನ್ ಪರೀಕ್ಷೆ ಅಂತಿದೆ. ಸೊ ಇಪ್ಪತ್ತನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಸ್ಟ್ಯಾನ್ಫೋರ್ಡ್ ಬೀನೆ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಇಲ್ಲಿ. ಸೊ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಸ್ಥಿರ ಬೆಳವಣಿಗೆ ಮತ್ತು ಶಾರೀರಿಕ ರೂಪಾಂತರವು ಮಕ್ಕಳಲ್ಲಿ ನೋಡಸಿಕ್ಕುವುದು ಈ ವಯಸ್ಸಿನ ಅಂತರದಲ್ಲಿ ಅಂತ. ಸ್ಥಿರ ಬೆಳವಣಿಗೆ ಮತ್ತು ಶಾರೀರಿಕ ರೂಪಾಂತರವು ಮಕ್ಕಳಲ್ಲಿ ನೋಡಸಿಕ್ಕುವುದು ಈ ವಯಸ್ಸಿನ ಅಂತರದಲ್ಲಿ. ಸೊ ಹತ್ತರಿಂದ ಹನ್ನೊಂದು, ಹನ್ನೊಂದರಿಂದ ಹದಿನೇಳು, ಸೊನ್ನೆಯಿಂದ ಒಂದು ಮತ್ತು ನಾಲ್ಕರಿಂದ ಆರು ಅಂತಿದೆ. ಇಪ್ಪತ್ತ ಒಂದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ, ನಾಲ್ಕರಿಂದ ಆರು ವರ್ಷಗಳು ಅಂತ, ಅಂದರೆ ನಾಲ್ಕು ಮತ್ತು ಆರು ವರ್ಷಗಳ ಅಂತರದಲ್ಲಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, ಮಕ್ಕಳು ಸಂಖ್ಯೆ, ಉದ್ದ ಮತ್ತು ಮೂಲಭೂತ ಪ್ರಮಾಣಗಳ ಸ್ಥಿರತೆಯ ದೃಷ್ಟಿಕೋನ ಕಲಿಯಲು ಆರಂಭ ಮಾಡ್ತಕ್ಕಂಥ ವಯೋಮಿತಿ ಯಾವುದು ಅಂತ. ಸೊ ಯಾವ ವರ್ಷದಲ್ಲಿ ಇದು ಆರಂಭ ಆಗುತ್ತೆ ಅಂತ. ಸೊ ಇಪ್ಪತ್ತೆರಡನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ, ಏಳರಿಂದ ಹನ್ನೊಂದು ವರ್ಷ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ.
So will go forward. ಇಪ್ಪತ್ತ ಮೂರನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ ಟ್ವೆಂಟಿ ತ್ರೀ. ಮಗುವು ಒಂದು ಪದವನ್ನು ಕಲಿಯುವಾಗ ತಪ್ಪಾಗಿ ಅದು ಪ್ರೊನೌನ್ಸ್ ಮಾಡಿದ್ರೆ ಆತನನ್ನು, ಯಾವುದೇ ಒಂದು ಮಗು ಪದವನ್ನು ಕಲಿಬೇಕಾದರೆ ತಪ್ಪಾಗಿ ಉಚ್ಚರಿಸಿದಾಗಲೆಲ್ಲ ಆತನನ್ನು ಶಿಕ್ಷಿಸಬೇಕು, ಉಚ್ಚರಿಸಲು ಬಿಡಬೇಕು, ಉಚ್ಚರಿಸದಂತೆ ತಡೆಯಬೇಕು, ದೂರ ಕಳಿಸಬೇಕು ಅಂತ. ಸೊ ಏನು ಮಾಡಬೇಕು ಅಂತ ಒಬ್ಬ ಟೀಚರ್ ಟೀಚರ್ ಆದವನು ಮಗು ಒಂದು ಪದವನ್ನು ಪ್ರೊನೌನ್ಸ್ ಮಾಡಬೇಕಾದ್ರೆ ಅದು ಪ್ರತಿ ಸಲ ಪ್ರೊನೌನ್ಸ್ ಮಾಡಬೇಕಾದ್ರೆ, ಅಂದರೆ ತಪ್ಪಾಗಿ ಅದನ್ನು ಪ್ರೊನೌನ್ಸ್ ಮಾಡಬೇಕಾದ್ರೆ, ಸೊ ಒಬ್ಬ ಆಸ್ ಎ ಟೀಚರ್ ಆಗಿ ಏನು ಮಾಡಬೇಕು ಅಂತ. ಇಪ್ಪತ್ತ್ಮೂರನೇದಕ್ಕೆ ಆಪ್ಷನ್ ರೆಡಿ ಇದೆಯಲ್ಲ, ಪ್ರೊನೌನ್ಸ್ ಮಾಡ್ಲಿಕ್ಕೆ ಬಿಡಬೇಕು ಅಂತ, ತಪ್ಪು ಸರಿನ ಒಂದು ಅವಕಾಶ ಮಾಡಬೇಕು. ಸೊ ಅವಕಾಶಗಳನ್ನ ಜಾಸ್ತಿ ಕೊಟ್ಟಾಗ ಏನಾಗುತ್ತೆ, ತಪ್ಪಾಗಿ ಉಚ್ಚಾರಣೆ ಮಾಡೋದನ್ನು ಅದೇನು ಮಾಡುತ್ತೆ, ಕಡಿಮೆ ಮಾಡುತ್ತೆ ಅಷ್ಟೇ. ಹಾಗಾಗಿ ಆಯ್ಕೆ ಎರಡು ಸರಿ ಉತ್ತರ ಅದು. ಬಹಳ ಕಿರಿಯ ಮಕ್ಕಳು ಚಪಾತಿ ಅಥವಾ ರೊಟ್ಟಿ ಅದರ ಹಿಟ್ಟಿನ ಮುದ್ದೆಗಿಂತ ಹೆಚ್ಚು ಹಿಟ್ಟುಳ್ಳದ್ದು ಎಂದು ಪರಿಗಣಿಸುತ್ತಾರೆ, ಅವರಲ್ಲಿ ಈ ಗುಣ ಬೆಳೆಯಲಿಲ್ಲ ಅಂತ. ಅದು ಏನಾಗುತ್ತೆ, ಅದೇನಂತ ಏನಂತ ಕರಿತೀವಿ ಅಂತ ಅದಕ್ಕೆ ಗಾತ್ರ ಪ್ರಾರಕ್ಷಣೆ, ಪದಾರ್ಥ ಪ್ರಾರಕ್ಷಣೆ, ಆಕಾರ ಪ್ರಾರಕ್ಷಣೆ ಮತ್ತು ಕ್ಷೇತ್ರ ಪ್ರಾರಕ್ಷಣೆ ಅಂತ ಇದೆ ಇಲ್ಲಿ. ಇಪ್ಪತ್ನಾಲ್ಕನೇದಕ್ಕೆ ಆಪ್ಷನ್ ಟೂ ಇದೆಯಲ್ಲ, ಪದಾರ್ಥ ಪ್ರಾರಕ್ಷಣೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಜೀನ್ ಪಿಯಾಜೆಯ ಸಿದ್ಧಾಂತದ ಪ್ರಕಾರ ಬೌದ್ಧಿಕ ಅಭಿವೃದ್ಧಿಯಲ್ಲಿ ಮಾನಸಿಕ ಕ್ರಿಯೆ ಒಳಗೊಂಡಿದೆ. ಕ್ರಿಯೆ ಎಂದರೆ ಸೊ ಇಂತಹ ಮಾಡುವಿಕೆ ಅಂತಿದೆ. ಸೊ ಏನು ಮಾಡುವಿಕೆ ಅಂತ ಹೇಳಬೇಕು ಕ್ರಿಯೆ ಅಂದರೆ ಅಲ್ಲಿ. ಸೊ ವಿಪರ್ಯಾಸ ಸಾಧ್ಯ, ವಿಪರ್ಯಾಸ ಅಸಾಧ್ಯ, ಸಾಲಾಗಿಸಿದ ಅಂದರೆ ಘಟನಾವಳಿ ಅಂತ, ಸಂಕಲಿಸಬಹುದಾದ ಅಂದರೆ ಘಟನಾವಳಿ ಅಂತ ಕೂಡ ಅದು ಮೀನಿಂಗ್ ಬರುತ್ತೆ ಇದನ್ನು, ಆಯ್ತಾ. ಸೊ ಇಪ್ಪತ್ತೈದನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ, ವಿಪರ್ಯಾಸ ಸಾಧ್ಯ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ ಪ್ರಶ್ನೆಯನ್ನು ಇನ್ನೊಂದ್ಸಲ ಓದ್ಬಿಡ್ತೀನಿ ಈಗ. ಜೀನ್ ಪಿಯಾಜೆಯ ಸಿದ್ಧಾಂತದ ಪ್ರಕಾರ ಬೌದ್ಧಿಕ ಅಭಿವೃದ್ಧಿಯಲ್ಲಿ ಮಾನಸಿಕ ಕ್ರಿಯೆಯನ್ನು ಒಳಗೊಂಡಿದೆ ಅಂತ. ಸೊ ಅವರ ಒಂದು ಸಿದ್ಧಾಂತದ ಪ್ರಕಾರವಾಗಿ ಬೌದ್ಧಿಕ ಒಂದು ಅಭಿವೃದ್ಧಿಯಲ್ಲಿ ಮಾನಸಿಕ ಕ್ರಿಯೆ ಕ್ರಿಯೆ ಅಂತಕ್ಕಂಥದ್ದು ಒಳಗೊಂಡಿರುತ್ತೆ. ಇಲ್ಲಿ ಕ್ರಿಯೆ ಅಂದರೆ ಏನನ್ನು ಮಾಡಬೇಕು ಅಂತ, ಅದೇನು ಮಾಡಬೇಕೆ ಅಂತ, ಅದು ವಿಪರ್ಯಾಸ ಸಾಧ್ಯ ಅಂತಕ್ಕಂಥ ಒಂದು ಅರ್ಥವನ್ನು ಹೇಳುತ್ತೆ ಅದು, ಆಯ್ತಾ. ಸೊ ನೆಕ್ಸ್ಟು ಇಪ್ಪತ್ತ ಆರನೇ ಪ್ರಶ್ನೆ ಬರೋಣ ಈಗ. ಮಕ್ಕಳು ಅಡಗಿಸಿಟ್ಟ ವಸ್ತುಗಳು ಶಾಶ್ವತವಾಗಿ ಹೋಗಿಯೇ ಬಿಟ್ಟವು ಎಂದು ತಿಳಿಯುವ ವರ್ಷಗಳು. ಮಕ್ಕಳು ಅಡಗಿಸಿಟ್ಟ ವಸ್ತುಗಳು ಶಾಶ್ವತವಾಗಿ ಹೋಗೇ ಬಿಟ್ಟು ಅಂತಕ್ಕಂಥ ಅನ್ಕೊಳ್ತಕ್ಕಂಥ ವರ್ಷ ಯಾವುದು ಅಂತ, ತಿಳ್ಕೊಳ್ಳಕ್ಕಂಥ ವರ್ಷ ಯಾವುದು ಅಂತ. ಸೊನ್ನೆಯಿಂದ ಎರಡು ವರ್ಷ, ಎರಡರಿಂದ ಹನ್ನೊಂದು ವರ್ಷ, ಎರಡರಿಂದ ಏಳು ವರ್ಷ, ಹನ್ನೊಂದರಿಂದ ಹದಿನಾರು ವರ್ಷ ಅಂತಿದೆ ಇಲ್ಲಿ. ಸೊ ಇಪ್ಪತ್ತಾರನೇ ಪ್ರಶ್ನೆಗೆ ಆಯ್ಕೆ ಮೂರದಿಯಲ್ಲ, ಎರಡರಿಂದ ಏಳು ವರ್ಷ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತೇಳನೇದು, ನಾಲ್ಕರಿಂದ ಏಳು ವರ್ಷದ ಮಕ್ಕಳು ತಾಯಂದಿರ ಹಿಡಿತದಿಂದ ಬಿಡಿಸಿಕೊಂಡು ತಾವೆಣಿಸಿದೆಡೆಗೆ ಓಡುವುದಕ್ಕೆ ಅವರಲ್ಲಿ ವೃದ್ಧಿಯಾಗುತ್ತಿರತಕ್ಕಂಥ ಈ ಗುಣವು ಅಂತ. ಸೊ ನಾಲ್ಕರಿಂದ ಏಳು ವರ್ಷದ ಮಕ್ಕಳು ತಾಯಂದಿರ ಹಿಡಿತದಿಂದ ಬಿಡಿಸ್ಕೊಂಡು ಸೊ ಅವು ಎಲ್ಲಿಗೆ ಓಡಬೇಕು ಅಂತ ಅನ್ಕೋತಾವೆ ಅಲ್ಲಿಗೆ ಓಡಲಿಕ್ಕೆ ಅವರಲ್ಲಿ ವೃದ್ಧಿ ಆಗ್ತಕ್ಕಂಥ ಈ ಗುಣವನ್ನು ನಾವೇನಂತ ಕರಿತೀವಿ ಅಂತ. ಸೊ ಆ ಗುಣಕ್ಕೆ ಏನು ಕಾರಣ, ಏನು ರೀಸನು ಅಂತ. ಸೊ ಇತರರು ಬೇಕೆಂಬ ಇಚ್ಛೆ, ಕೆಲಸ ಮಾಡಬೇಕೆಂಬ ಇಚ್ಛೆ, ತಾಯಿಯ ಭಯ, ಹೆಚ್ಚುತ್ತಿರುವ ಸ್ವಾತಂತ್ರ್ಯ ಇದೆ ಇಲ್ಲಿ. ಇಪ್ಪತ್ತೇಳನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಅವ್ರಿಗೆ ಮಕ್ಕಳು ಬೆಳೀತಾ ಬೆಳೀತಾ ಏನಾಗುತ್ತೆ, ಫ್ರೀಡಮ್ ಜಾಸ್ತಿ ಆಗ್ತಿರುತ್ತೆ. ಅವಾಗ ಆಟೋಮ್ಯಾಟಿಕ್ಕಾಗಿ ಆ ಪೇರೆಂಟ್ಸ್ ಒತ್ತಡದಿಂದ, ಆ ಪೇರೆಂಟ್ಸ್ಗಳ ಬಿಗಿ ಬಂಧದಿಂದ ಬಿಡಿಸ್ಕೊಂಡು ಸ್ವತಂತ್ರವಾಗಿ ಅವ್ರು ಇಚ್ಛೆ ಪಡೋ ಜಾಗಕ್ಕೆ ಹೋಗ್ಲಿಕ್ಕೆ ಅವರು I think ಆಸೆ ಪಡ್ತಾರೆ. ಹಾಗಾಗಿ ಹೆಚ್ಚುತ್ತಿರುವ ಸ್ವಾತಂತ್ರ್ಯ ಅದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತೆಂಟನೇದು, ತಮ್ಮ ಕೋಪವನ್ನು ಮಾತಿನ ಮೂಲಕ ವ್ಯಕ್ತಪಡಿಸುವುದು ಅಂತ. ತಮ್ಮ ಕೋಪವನ್ನು ಮಾತಿನ ಮೂಲಕ ವ್ಯಕ್ತಪಡಿಸುವುದು ಅಂದರೆ ಯಾವ ಏಜಲ್ಲಿ ಅಂತ. ಎರಡು ವರ್ಷದಲ್ಲಿ, ಮಾತು ಬಂದ ನಂತರ, ನಾಲ್ಕು ಆರು ವರ್ಷಗಳಲ್ಲಿ, ಶಾಲೆಗೆ ಹೋಗುವ ವಯಸ್ಸಿನಲ್ಲಿ ಅಂತ ಇದೆ ಇಲ್ಲಿ. ಇಪ್ಪತ್ತೆಂಟನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ನಾಲ್ಕರಿಂದ ಆರು ವರ್ಷಗಳಲ್ಲಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡೋಣ ಈಗ. ಕಲಿಯಲು ಅಣಿಯಾಗಿರುವಿಕೆ ಎಂದರೆ ಕಲಿಯುವವನಲ್ಲಿ ಅಂತ. ಕಲಿಯಲು ಅಣಿಯಾಗಿರುವಿಕೆ ಎಂದರೆ ಕಲಿಯುವವನಲ್ಲಿ ಉತ್ಕಟೇಚ್ಛೆ ಇದ್ದು ಯೋಗ್ಯತೆ ಇಲ್ಲದಿರುವಿಕೆ, ಒಂದು ಕೌಶಲ ಅಥವಾ ಜ್ಞಾನದ ಅಗತ್ಯತೆ, ಕಲಿಕೆಯನ್ನು ಬಿಡುವ ಇಚ್ಛೆ, ಮಗದೊಂದು ಹೊಸ ಕಾರ್ಯಕ್ಕೆ ಉದ್ಯುಕ್ತ ಅಂತಿದೆ ಇಲ್ಲಿ. ಇಪ್ಪತ್ತೊಂಬತ್ತನೇದಕ್ಕೆ ಆಪ್ಷನ್ ಎರಡಿದೆಯಲ್ಲ, ಒಂದು ಕೌಶಲ ಅಥವಾ ಜ್ಞಾನದ ಅಗತ್ಯತೆ ಅಂತ, ಅದು ಸರಿಯಾದ ಉತ್ತರ ಆಗುತ್ತೆ. ವಯಸ್ಸು ಹದಿನೇಳು ವರ್ಷದವರೆಗೆ ಬರ್ತಕ್ಕಂಥ ಶಾಶ್ವತ ಹಲ್ಲುಗಳ ಸಂಖ್ಯೆ ಅಂತ. ಸೊ ಸೆವೆಂಟೀನ್ ಇಯರ್ಸ್ ಆದಮೇಲೆ ಬರ್ತಕ್ಕಂಥ ಶಾಶ್ವತ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ, ಹುಡ್ತಕ್ಕಂಥ ಶಾಶ್ವತ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ, ಹದಿನಾರು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತು ಅಂತ. ಸೊ ಮೂವತ್ತನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ, ಇಪ್ಪತ್ತೆಂಟು ಹಲ್ಲುಗಳು, ಇದು ಶಾಶ್ವತವಾಗಿರ್ತಕ್ಕಂಥ ಹಲ್ಲುಗಳು ಸೆವೆಂಟೀನ್ ಇಯರ್ಸ್ ಆದಾಗ. ಇದು ಅಭಿಪ್ರೇರಣೆಗೆ ಉತ್ತೇಜನಕಾರಿ ಅಂತ. ವಿಷಯದಲ್ಲಿ ಶಿಕ್ಷಕನ ಆಸಕ್ತಿ, ಕಲಿಯುವವನಲ್ಲಿ ಪೋಷಕನ ಆಸ್ಥೆ, ಪರಸ್ಪರ ಕ್ರಿಯಾತ್ಮಕ ಕಲಿಕಾ ಸಾಮಗ್ರಿ, ತಟಸ್ಥ ಪರಿಸರ ಅಂತ. ಮೂವತ್ತೊಂದನೇ ಪ್ರಶ್ನೆಗೆ ಆಯ್ಕೆ ಮೂರದಿಯಲ್ಲಿ ಪರಸ್ಪರ ಕ್ರಿಯಾತ್ಮಕ ಕಲಿಕಾ ಸಾಮಗ್ರಿ ಅಂತ, ಅದು ಸರಿ ಉತ್ತರ ಆಗುತ್ತೆ. ಗಂಡಿನ ಹದಿಹರೆಯವು ವಯಸ್ಸಿನ ಈ ಅವಧಿಯಲ್ಲಿ ವ್ಯಾಪಿಸಿರುತ್ತೆ ಅಂತ. ಗಂಡಿನ ಹದಿಹರೆಯವು ವಯಸ್ಸಿನ ಈ ಅವಧಿಯಲ್ಲಿ ವ್ಯಾಪಿಸಿರುತ್ತೆ. ಹನ್ನೆರಡರಿಂದ ಹತ್ತೊಂಬತ್ತು ವರ್ಷ, ಹದಿನಾಲ್ಕರಿಂದ ಇಪ್ಪತ್ತೈದು ವರ್ಷ, ಹತ್ತರಿಂದ ಹದಿನೇಳು ವರ್ಷ, ಏಳರಿಂದ ಹನ್ನೊಂದು ವರ್ಷ ಅಂತ. ಮೂವತ್ತೆರಡನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಹನ್ನೆರಡರಿಂದ ಹತ್ತೊಂಬತ್ತು ವರ್ಷ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮೂವತ್ತು ಮೂರನೇ ಪ್ರಶ್ನೆ, it is a very important question also ಇದು. ನೋಡಿ ಇಲ್ಲಿದೆ, ಇಲ್ಲಿ ಇಂಗ್ಲೀಷ್ನ ಅಡಾಲ್ಸೆನ್ಸ್ ಅಂತಕ್ಕಂಥ ವರ್ಡು ಲ್ಯಾಟಿನ್ ಪದದ ಅಡಾಲ್ ಅಡಾಲ್ಸಿಯರ್ ಅಂತಕ್ಕಂಥ ಒಂದು ವರ್ಡಿಂದ ಬಂದಿದೆ ಅಂತ. ಸೊ ಇಲ್ಲಿ ಅಡಾಲ್ಸಿಯರ್ ಅಂತಕ್ಕಂಥ ಒಂದು ಪದ ಏನಿದೆ ಲ್ಯಾಟಿನ್ ಭಾಷೆದು, ಅದು ಯಾವ ಒಂದು ಅರ್ಥವನ್ನು ಕೊಡುತ್ತೆ ಅಂತ. ಜೀವಿಸು, ವರ್ತಿಸು, ವೃದ್ಧಿ ಒಂದು ಮತ್ತು ಬೆಳೆ ಅಂತ. ಮೂವತ್ತ ಮೂರನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಬೆಳೆ ಅಂತಕ್ಕಂಥದ್ದು, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ ಅಡಾಲ್ಸೆನ್ಸ್ ಅಂದರೆ ಒಂದು ಪ್ರಾಯ ಅಂತೀವಲ್ಲ ನಾವು, ಹದಿಹರೆಯದ ಒಂದು ವಯಸ್ಸು ಅಂತ ಅದಾಗುತ್ತೆ. ಅದು ಅಡಾಲ್ಸೆನ್ಸ್ ಅಂತಕ್ಕಂಥ ಇಂಗ್ಲೀಷ್ ವರ್ಡಿಂದ ಬಂದಿದೆ. ಅದೇ ಇಂಗ್ಲೀಷ್ ವರ್ಡ್ ಅಡಾಲ್ಸೆನ್ಸು ಲ್ಯಾಟಿನ್ ವರ್ಡ್ನ ಅಡಾಲ್ಸಿಯರ್ ಅಂತಕ್ಕಂಥ ಒಂದು ವರ್ಡಿಂದ ಬಂದಿರುವಂಥದ್ದು. ಈ ಅಡಾಲ್ಸಿಯರ್ ಅಂದರೆ ಏನು ಹೇಳುತ್ತೆ ಅಂತ ಅಂದರೆ ಅದು ಬೆಳೆ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ ಅಂತ. ಶಿಕ್ಷಕರು ವಿಚಾರವೊಂದನ್ನು ಕಲಿಸಲು, ಕಲಿವಾತನ ಗಮನ ಸೆರೆ ಹಿಡಿಯಲು ಹೀಗೆ ಅಭಿಪ್ರೇರಿಸುತ್ತಾರೆ ಅಂತ. ನೋಡಿ ಯಾವ ರೀತಿ ಅವರು ಮೋಟಿವೇಟ್ ಮಾಡ್ತಾರೆ ಅಂತ. ಇತರ ಆಕರ್ಷಣೆ ತಪ್ಪಿಸುವುದರಿಂದ, ನೆನಪಿನ ನೀಡಲು ಸಹಾಯ ಮಾಡುವುದರಿಂದ, ಶಿಸ್ತನ್ನು ಹೇರುವುದರಿಂದ, ಆಸಕ್ತಿ ಹೆಚ್ಚಿಸುವ ದೃಶ್ಯಗಳಿಂದ ಅಂತ. ಸೊ ಮೂವತ್ತ್ನಾಲ್ಕಿದೆಯಲ್ಲ ಆಪ್ಷನ್ ಫೋರು, ಅದು ರೈಟ್ ಆನ್ಸರ್ ಆಗುತ್ತೆ. ಪ್ರಶ್ನಿಸಿದಾಗ ವಿದ್ಯಾರ್ಥಿಯು ಸರಿಯುತ್ತರ ನೀಡಿದಾಗೆಲ್ಲ ಹೊಗಳುವುದು ಅಂತ. ಆಂತರಿಕ ಅಭಿಪ್ರೇರಣೆ, ರಿಕ್ತ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ ಮತ್ತು ಅನಗತ್ಯ ಪ್ರವೇಶ ಅಂತ. ಮೂವತ್ತೈದನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಬಾಹ್ಯ ಅಭಿಪ್ರೇರಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂವತ್ತ ಆರನೇ ಪ್ರಶ್ನೆ, ಕಲಿಕೆಯ ಪರಿಣಾಮಕರವಾಗಿರುವುದು ಕಲಿವಾತನು ಅಂತ. ಕಲಿಕೆಯು ಪರಿಣಾಮಕರವಾಗುವುದು ಕಲಿವಾತನು ಓದಲು ಅಣಿಯಾದಾಗ, ಹೇಳಲು ಅಣಿಯಾದಾಗ, ಬರೆಯಲು ಅಣಿಯಾದಾಗ, ಗ್ರಹಿಸಲು ಅಣಿಯಾದಾಗ ಅಂತ. ನೋಡಿ ಈ ಸೈಕಾಲಜಿಯ ಪ್ರಶ್ನೆಗಳನ್ನು ನಾವು ಓದಿ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ದೊಡ್ಡ ಸಾಹಸ ಇದ್ದಂಗೆ ಇದೆಲ್ಲ. ಸೊ ಸರಿಯಾಗಿ ಯಾರು ಅದನ್ನು ಓದ್ಕೊಂಡು ಗ್ರಹಿಸ್ಕೊಳ್ತಾರೋ ಅವರಿಗೆ ಉತ್ತರವನ್ನು ಕಂಡುಹಿಡಿಯಲಿಕ್ಕೆ ಕೂಡ ಭಾಳ ಈಸಿ ಆಗುತ್ತೆ. ನೋಡಿ ಇಲ್ಲಿ ಕಲಿಕೆಯು ಪರಿಣಾಮಕರವಾಗುವುದು ಯಾವಾಗ ಅಂದರೆ ಒಬ್ಬ ಕಲಿತಕ್ಕಂಥ ವ್ಯಕ್ತಿ ಏನು ಮಾಡಿದಾಗ ಅಂತ, ಅವನು ಓದಲಿಕ್ಕೆ ಅಣಿಯಾದಾಗ, ಹೇಳಲಿಕ್ಕೆ ಅಣಿಯಾದಾಗ, ಬರೀಲಿಕ್ಕೆ ಅಣಿಯಾದಾಗ ಮತ್ತು ಗ್ರಹಿಸಲಿಕ್ಕೆ ಅಣಿಯಾದಾಗ ಅಂತ ಹೇಳಿ. ಸೊ ಮೂವತ್ತಾರನೇದಕ್ಕೆ ಬಂದು ಆಪ್ಷನ್ ನಾಲ್ಕಿದೆಯಲ್ಲ, ಗ್ರಹಿಸಲು ಅಣಿಯಾದಾಗ ಕಲಿಕೆ ಅಂತಕ್ಕಂಥದ್ದು ಪರಿಣಾಮಕಾರಿಯಾಗುತ್ತೆ. ಸೊ ಈ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು.
ಮೂಲ ಶಾರೀರಿಕ ಸ್ಥಿತಿಯಲ್ಲಿ ಆಗುವ ವ್ಯತ್ಯಾಸಗಳಿಂದ ಕಿರಿಯ ಹದಿಹರೆಯದ ಹುಡುಗ ಹುಡುಗರಿಗಾಗಿ ಹುಡುಗ ಹುಡುಗಿಯರಿಗಾಗಿ ಶಾಲೆಯಲ್ಲಿ ಇದಕ್ಕೆ ಅವಕಾಶ ಬೇಕು ಅಂತ. ಮೂಲ ಶಾರೀರಿಕ ಸ್ಥಿತಿಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳಿಂದ ಕಿರಿಯ ಹದಿಹರೆಯದ ಹುಡುಗ ಹುಡುಗಿಯರಿಗಾಗಿ ಶಾಲೆಯಲ್ಲಿ ಇದಕ್ಕೆ ಅವಕಾಶ ಬೇಕು. ಯಾವುದಕ್ಕೆ ಅವಕಾಶ ಬೇಕು ಅಂತ? ದೈಹಿಕ ಚಲನೆಗೆ ಮತ್ತು ವಿಶ್ರಾಂತಿಗೆ, ಗೌಪ್ಯ ವಿಚಾರಕ್ಕೆ ಮತ್ತು ಗುಸುಗುಸು ಮಾತಾಡಲು, ಬೇಜಾರುಗಳಿಂದ ಪಾರಾಗಲು, ಸ್ವಾತಂತ್ರ್ಯ ಸುಖಾನುಭವಕ್ಕಾಗಿ ಅಂತ ಇದೆ ಇಲ್ಲಿ. ಸೊ ಮೂವತ್ತೇಳನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ದೈಹಿಕ ಚಲನೆಗೆ ಮತ್ತು ವಿಶ್ರಾಂತಿಗೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಹೆಚ್ಚಿನ ದಿಶೆಯಲ್ಲಿ ಕಲಿಕೆ ಮುಂದುವರಿಸಲು ಬೋಧನೆಯು ಇದರಿಂದ ಕೂಡಿರಬೇಕು ಅಂತ. ಹೆಚ್ಚಿನ ದಿಶೆಯಲ್ಲಿ ಅಂದರೆ ಇಷ್ಟವಾದಂಥ ರೀತಿಯಲ್ಲಿ, ಸೊ ನಮಗೆ ಹೇಗೆ ಅದನ್ನು ಕಲಿಕೆಯಲ್ಲಿ ನಾವು ಪಾಲ್ಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿ ಕಲ್ ಕಲ್ತ್ಕೊಳ್ಳಿಕ್ಕೆ ನಾವು ಇಷ್ಟಪಡ್ತೀವೋ ಆ ಒಂದು ದಿಶೆಯಲ್ಲಿ ಕಲಿಕೆಯನ್ನು ಮುಂದುವರಿಸಲಿಕ್ಕೆ ಬೋಧನೆಯು ಇವರಿಂದ ಕೂಡಿರಬೇಕು ಅಂತ. ಕರಿಹಲಗೆಯ ವಿಷಯ ಮಂಡನೆ, ಪುನರ್ಬಲನದಿಂದ ಪ್ರಸಂಗ ನಿರ್ವಹಣೆ, ವಿದ್ಯಾರ್ಥಿಯ ಸ್ವಶಿಸ್ತು ಬದ್ಧತೆ, ವಿದ್ಯಾರ್ಥಿಯ ಮನೆಗೆಲಸ ನಿರ್ವಹಣೆ ಅಂತ ಹೇಳಿ. ಸೊ ಮೂವತ್ತೆಂಟನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಪುನರ್ಬಲನದಿಂದ ಪ್ರಸಂಗ ನಿರ್ವಹಣೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So will go forward. ಮೂವತ್ತ ಒಂಬತ್ತನೇ ಪ್ರಶ್ನೆ ಬರೋಣ. ಇಲ್ಲಿರ್ತಕ್ಕಂಥ ಐವತ್ತು ಪ್ರಶ್ನೆಗಳು ಕೂಡ ತುಂಬ ಅದರದೇ ಆದಂಥ ಮಹತ್ವ ಹೊಂದಿರತಕ್ಕಂಥ ಕ್ವಶನ್ಸ್ ಇವೆಲ್ಲವೂ ಕೂಡ. ಎಳೆ ಹರೆಯದಲ್ಲಿನ ಅತಿ ಮುಖ್ಯ ಶಾರೀರಿಕ ಬೆಳವಣಿಗೆ ಯಾವುದು ಅಂತ. ಸ್ತನಗಳ ಗಾತ್ರ ಮತ್ತು ಆಕಾರ, ಎತ್ತರ ಹೆಚ್ಚುವಿಕೆ, ಸಂತಾನೋತ್ಪತ್ತಿ ವ್ಯವಸ್ಥೆಯ ಅಭಿವೃದ್ಧಿ, ಧ್ವನಿಯ ಗುಣಮಟ್ಟ ಹೆಚ್ಚುವಿಕೆ ಅಂತ. ಅಂದರೆ ಎಳೆ ವಯಸ್ಸಿನ ಅತಿ ಮುಖ್ಯ ಒಂದು ಫಿಸಿಕ್ ಚೇಂಜಸ್ ಏನು ಅಂತ ಹೇಳಿ ಕೇಳಿರೋದಲ್ಲಿ ಮೂವತ್ತೊಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸಂತಾನೋತ್ಪತ್ತಿ ವ್ಯವಸ್ಥೆ ಅಭಿವೃದ್ಧಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಹುಡುಗರು ಎಳೆ ಹರೆಯದಲ್ಲಿ ಪಡೆಯತಕ್ಕಂಥ ಪೂರಕ ಲೈಂಗಿಕ ಲಕ್ಷಣ ಇದು ಅಂತ. ಮುಖದಲ್ಲಿ ಗಡ್ಡ ಮೀಸೆ ಚಿಗುರುವುದು, ಸ್ತನಗಳ ಗಾತ್ರ ಹೆಚ್ಚಳ, ಧ್ವನಿ ಮೃದುವಾಗುವುದು, ಚರ್ಮ ಹೊಳಪು ಮತ್ತೆ ಬರುವುದು ಅಂತ ಇದೆ ಇಲ್ಲಿ. ಸೊ ನಲವತ್ತನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಮುಖದಲ್ಲಿ ಗಡ್ಡ ಮತ್ತು ಮೀಸೆ ಚಿಗುರುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಹುಡುಗರು ಎಳೆ ಹರೆಯದಲ್ಲಿ ಪಡಿತಕ್ಕಂಥ ಪೂರಕ ಲೈಂಗಿಕ ಶಿಕ್ಷಣ ಶಿಕ್ಷಣ ಲೈಂಗಿಕ ಒಂದು ಲಕ್ಷಣ ಅಂತ ಅದು. ಪಾಠ ನಡೆಯುತ್ತಿರುವಾಗ ಬೆರಳಿನಿಂದ ಟಕಟಕ ಕುಟ್ಟುವ ಇಲ್ಲವೇ ಕುರ್ಚಿಯಲ್ಲಿ ಓಲಾಡುವ ವಿದ್ಯಾರ್ಥಿಗಳು ಪೂರೈಸಲು ಪ್ರಯತ್ನ ಮಾಡ್ತವೆ ಅಂತ ಇಲ್ಲಿ. ಸೊ ಪಾಠ ನಡೆಯುತ್ತಿರುವಾಗ ಬೆರಳಿನಿಂದ ಟಕಟಕ ಕುಟ್ಟುವ ಇಲ್ಲವೇ ಕುರ್ಚಿಯಲ್ಲಿ ಓಲಾಡ್ತಕ್ಕಂಥ ವಿದ್ಯಾರ್ಥಿಗಳು ಪೂರೈಸಲು ಪ್ರಯತ್ನಿಸುವುದು, ಅದು ಏನನ್ನ ಅವರು ಪೂರೈಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತವೆ ಅಂತ. ಆ ರೀತಿ ಮಾಡಿಕೊಂಡು ಕ್ಲಾಸಲ್ಲಿ ಪಾಠವನ್ನು ತಿಳಿಯಲು ಅಸಮರ್ಥತೆಯನ್ನು, ಗಮನಶಕ್ತಿಯ ಕೊರತೆಯನ್ನು, ಏನಾದರೂ ಮಾಡುತ್ತೇನೆಂಬುದನ್ನು ಗಮನ ಕೇಂದ್ರೀಕರಿಸುವ ಪ್ರಯತ್ನವನ್ನು ಅಂತ ಇದೆ ಇಲ್ಲಿ. ಸೊ ನಲವತ್ತೊಂದಕ್ಕೆ ಯಾಕೆ ಕೇಳಿದೆಯಲ್ಲ, ಗಮನಶಕ್ತಿಯ ಕೊರತೆ ಅಂದರೆ ಅವ್ರಿಗೆ ಏನಾಗಿದೆ ಅಂದರೆ ಅಟೆಂಡ್ ಅಂದರೆ ಅಟೆನ್ಷನ್ ಗ್ರಾಫ್ ಇಲ್ಲ, ಅವ್ರಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ಅಲ್ಲಿ ಬೆಂಚನ್ನು ಕುಟ್ಟೋದು, ಮತ್ತೊಂದು ಮಾಡೋದು, ಪಕ್ಕದವ್ರನ್ನ ಟಚ್ ಮಾಡೋದು, ಇವೆಲ್ಲ ನಡೀತಾ ಇರುತ್ತೆ ಅಲ್ಲಿ. So interest, lack of interest ಅಂತ ಅಲ್ಲಿ ಕ್ಲಾಸ್ ರೂಮ್ಸಲ್ಲಿ ಅಷ್ಟೇ ಅದು. ಸೊ ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನವು ಇದನ್ನು ತಿಳಿಯುವ ವ್ಯವಸ್ಥಿತ ಪ್ರಯತ್ನ ಅಂತ. ಶಿಕ್ಷಕನು ಆಯ್ಕೆಗಳು, ವಿದ್ಯಾರ್ಥಿಯ ಇಚ್ಛೆಗಳು, ಹೊಸ ಮಾಹಿತಿಗಳು ಮತ್ತು ಕಲಿಕೆಯ ಪ್ರಕ್ರಿಯೆಗಳು ಅಂತಿದೆ. ನಲವತ್ತ ಎರಡನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಕಲಿಕೆಯ ಪ್ರಕ್ರಿಯೆಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟು ನಲವತ್ತ ಮೂರನೇ ಬರೋಣ ಈಗ. ಬೋಧನೆ ಎಂಬುದು ವರ್ತನೆಯನ್ನು ಅಭಿವೃದ್ಧಿ ಅಭಿವೃದ್ಧಿಸುವುದು. ತರಗತಿಯ ಅಭ್ಯಾಸದಲ್ಲಿ ಅದು ವರ್ತನೆಯ ಜಾಗೃತ ಪೂರ್ವಕ ನಿರ್ವಹಣೆಯಾಗಿದೆ, ಅದನ್ನು ಸಾಧಿಸುವುದು ಅಂತ. ಸೊ ಬೋಧನೆ ಎಂಬುದು ವರ್ತನೆಯನ್ನು ಅಭಿವೃದ್ಧಿಸುವುದು, ತರಗತಿಯ ಅಭ್ಯಾಸದಲ್ಲಿ ಅದು ವರ್ತನೆಯ ಜಾಗೃತ ಪೂರ್ವಕ ನಿರ್ವಹಣೆಯಾಗಿದೆ. ಅದನ್ನು ಸಾಧಿಸಬೇಕಾದ್ರೆ ಅದನ್ನು ಏನು ಸಾಧಿಸುತ್ತೆ ಅಂತ, ಹೊಗಳಿಕೆಯಿಂದ, ಪುನರ್ಬಲನದಿಂದ, ಶಾಂತ ಸ್ವಭಾವದಿಂದ, ಬಲವಂತದಿಂದ ಅಂತ. ಸೊ ನಲವತ್ತ ಮೂರನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಪುನರ್ಬಲನದಿಂದ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈಗ ಉತ್ತರವನ್ನು ಸೇರಿಸ್ಕೊಂಡು ಪ್ರಶ್ನೆ ಓದ್ಕೊಳ್ಳಿ, ಅರ್ಥ ಆಗುತ್ತೆ ನಿಮಗೆ. ಉತ್ತರವನ್ನು ಎಲ್ಲಿ ಸೋರ್ಸ್ ಸೇರಿಸ್ಕೊಳ್ಬೇಕು ಅಂದ್ರೆ ನಿಮ್ಗೆ ಗೊತ್ತಿರಬೇಕು. ಈಗ ನಾನು ಹೇಳ್ತೀನಿ ನೋಡಿ, ಈಗ ಬೋಧನೆ ಎಂಬುದು ವರ್ತನೆಯನ್ನು ಅಭಿವೃದ್ಧಿಸುವುದು, ತರಗತಿಯ ಅಭ್ಯಾಸದಲ್ಲಿ ಅದು ವರ್ತನೆಯ ಜಾಗೃತಪೂರ್ವಕ ನಿರ್ವಹಣೆಯಾಗಿದೆ, ಅದನ್ನು ಪುನರ್ಬಲನದಿಂದ ಸಾಧಿಸುವುದು ಅಂತ ಅರ್ಥ ಆಯ್ತಾ ನಿಮಗೆ? ಸೊ ಅದನ್ನು ಅಂತಿದೆಯಲ್ಲ, ಅಲ್ಲಿಗೆ ನೀವು ಪುನರ್ಬಲನದಿಂದ ಸಾಧಿಸುವುದು ಅಂತ ಅರ್ಥ ಮಾಡ್ಕೊಳ್ಬೇಕು. ಆವಾಗ ನಿಮಗೆ ಆ ಪ್ರಶ್ನೆಯ ಪರಿಪೂರ್ಣತೆ ನಿಮ್ಗೆ ಅರ್ಥ ಆಗುತ್ತೆ. ಮಕ್ಕಳ ಶಾರೀರಿಕ ಅಭಿವೃದ್ಧಿ ಮತ್ತು ಪಾತ್ರ ಸಮರ್ಥನೆಯನ್ನು ಶಾಲೆಗಳು ಮಾಡತಕ್ಕದ್ದು ಹೇಗೆ ಅಂತ, ಯಾವ ರೀತಿ ಮಾಡಬೇಕು ಅಂತ ಸ್ಕೂಲ್ಸು ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ನಿಯಂತ್ರಣದಿಂದ, ನಿರ್ಧಾರ ಮತ್ತು ಕೃತಿಗೆ ಸ್ವಾತಂತ್ರ್ಯ ನೀಡುವುದರಿಂದ, ಶಕ್ತಿ ಯೋಗ್ಯತೆ ವ್ಯಕ್ತಪಡಿಸುವುದಕ್ಕೆ ಅವಕಾಶದಿಂದ, ವಿಧಿ ನಿಯಮಗಳನ್ನು ಹೇರುವುದರಿಂದ ಅಂತಿದೆ. ಈಗ ನಲವತ್ನಾಲ್ಕನೇದಕ್ಕೆ ಆಪ್ಷನ್ ಮೂರು ಇದೆಯಲ್ಲ, ಶಕ್ತಿ ಯೋಗ್ಯತೆ ಮತ್ತು ವ್ಯಕ್ತಪಡಿಸುವುದರಿಂದ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಶಕ್ತಿ ಯೋಗ್ಯತೆ ವ್ಯಕ್ತಪಡಿಸುವುದಕ್ಕೆ ಅವಕಾಶದಿಂದ ಅಂತ, ಅದು ಸರಿ ಉತ್ತರ. ಸೊ ನಲವತ್ತೈದನೇ ಪ್ರಶ್ನೆ ಬರೋಣ ಈಗ. Question number forty five, that is ಹದಿಹರೆಯದ ಮಕ್ಕಳು ಶಾರೀರಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆಯಿಂದ ತಪ್ಪಿಸಿಕೊಳ್ಳುವ ಕಾರಣ ಅಂತ. ಯಾಕೆ ಅದರಿಂದ ಎಸ್ಕೇಪ್ ಆಗ್ತಾರೆ ಹದಿಹರೆಯ ಮಕ್ಕಳು ಅಂತ? ವೀಕ್ಷಕರ ಮೇಲಿನ ಅನುಮಾನ, ಶಾರೀರಿಕ ಬೆಳವಣಿಗೆಯ ಸ್ವಪ್ರಜ್ಞೆ, ಸ್ವಯೋಗ್ಯತೆಯ ಅನುಮಾನ, ಇತರರ ಬಗ್ಗೆ ನಾಚಿಕೆ ಅಂತಿದೆ. ಸೊ ನಲವತ್ತೈದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಶಾರೀರಿಕ ಬೆಳವಣಿಗೆಯ ಸ್ವಪ್ರಜ್ಞೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಪ್ರಜ್ಞೆಯಿಂದ ಹದಿಹರೆಯದ ಮಕ್ಕಳು ಶಾರೀರಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಅವರು ಕಾಯ್ತಾ ಇರ್ತಾರೆ ಅಂತ, ಅವಣಿಸ್ತಾ ಇರ್ತಾರೆ ಅಂತ. ಬೌದ್ಧಿಕ ಅಭಿವೃದ್ಧಿ ಅಂದರೆ ವ್ಯಕ್ತಿಯ ಈ ಯೋಗ್ಯತೆ ಹೆಚ್ಚಳ ಅಂತ. ತಿಳುವಳಿಕೆ ಮತ್ತು ಕಾರಣ ತರ್ಕದಲ್ಲಿ, ಬೆಳೆದ ಯುವಕರ ಸಹವಾಸ ಬಯಸುವಲ್ಲಿ, ಸ್ವವಿಶ್ಲೇಷಣೆ ಮತ್ತು ವೈರಾಗ್ಯದಲ್ಲಿ, ಹೆಚ್ಚು ಮಾತುಗಾರಿಕೆ ಮತ್ತು ಪರಸ್ಪರ ಕ್ರಿಯೆಯಲ್ಲಿ ಅಂತಿದೆ ಇಲ್ಲಿ. ನಲವತ್ತಾರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ತಿಳುವಳಿಕೆ ಮತ್ತು ಕಾರಣ ತರ್ಕದಲ್ಲಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ತಾನು ಯೋಚಿಸುವ ಪರಿಯನ್ನ ಯೋಚಿಸುವ ಯೋಗ್ಯತೆಯು ಇದು, ತಾನು ಯೋಚಿಸುವ ಪರಿಯನ್ನ ಯೋಚಿಸುವ ಯೋಗ್ಯತೆಯು ಇದು ಅಂತ. ಯಾವುದು ಅಂತ ನಾಲ್ಕು ಆಯ್ಕೆಗಳಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಈಗ ಸಂಜ್ಞಾನ, ಪ್ರಸಂಜ್ಞಾನ, ಆತ್ಮವಿಶ್ಲೇಷಣೆ ಮತ್ತು ಅಂತಃಸ್ಫುಷ್ಟಿ ಅಂತಃಸ್ಫುಷ್ಟಿ ಸ್ಫುಟೀಕರಣ ಅಂತಿದೆ ಇಲ್ಲಿ. ನಲವತ್ತೇಳನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಪ್ರಸಂಜ್ಞಾನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಇನ್ನು ಕಡೆಯ ಮೂರು ಪ್ರಶ್ನೆಗಳಿದೆ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ. ಹದಿಹರೆಯದ ಹುಡುಗ ಹುಡುಗಿಯರು ತೀವ್ರ ಪ್ರತಿಸ್ಪಂದಿಸುವ ಹಾಗೂ ಕಂಡುಬರುವ ವಿಭಿನ್ನತೆಯೆಡೆ ವಿಚಲಿತ ವೈ ಮನಸ್ಕರಾಗಿರಲು ಕಾರಣ ಅಂತ. ಬೆವರುವಿಕೆ, ಕೂದಲುಗಳ ಬೆಳವಣಿಗೆ, ಸ್ನಾಯು ಶಕ್ತಿ ಮತ್ತು ಶರೀರ ಲಕ್ಷಣಗಳು ಅಂತಿದೆ ಇಲ್ಲಿ. ನಲವತ್ತೆಂಟನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ, ಶರೀರ ಲಕ್ಷಣಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಹದಿಹರೆಯದ ಹುಡುಗ ಹುಡುಗಿಯರು ತೀವ್ರ ಪ್ರತಿಸ್ಪಂದಿಸುವ ಹಾಗೂ ಕಂಡುಬರುವ ವಿಭಿನ್ನತೆಯೆಡೆ ವಿಚಲಿತ ಮನಸ್ಕರಾಗಿರಲು ಕಾರಣ ಏನಪ್ಪಾ ಅಂದರೆ ಶರೀರ ಲಕ್ಷಣಗಳು. ಕಿರಿಯ ಹದಿಹರೆಯದಲ್ಲಿ ಅಂತ ಹಸಿವು ಕಡಿಮೆ, ತಿನ್ನುವುದು ಕಡಿಮೆ, ಶುಷ್ಕ ಆಹಾರದೆಡೆ ಒಲವು, ತಿನ್ನುವಿಕೆಯ ಸ್ವನಿಯಂತ್ರಣ, ಹಸಿವು ಹೆಚ್ಚು, ವಿಚಿತ್ರ ರುಚಿಗಳು ಅಂತ ಇಲ್ಲಿ. ಸೊ ನಲವತ್ತೊಂಬತ್ತನೇದಕ್ಕೆ ಆಪ್ಷನ್ ನಾಲ್ಕಿದೆಯಲ್ಲ, ಸೊ ಹಸಿವು ಜಾಸ್ತಿ ಇರುತ್ತೆ ಮತ್ತು ವಿಚಿತ್ರ ರುಚಿಗಳಿರುತ್ತೆ ಅಂತ ಕಿರಿಯ ಹದಿಹರೆಯದಲ್ಲಿ ಅಂತ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯ ಕಡೆಯ ಪ್ರಶ್ನೆ, ಹತ್ತನೇ ಮಾದರಿ ಪ್ರಶ್ನೆ ಪತ್ರಿಕೆದು. ಶಿಕ್ಷಕರು ಮತ್ತು ಮಾತಾಪಿತೃಗಳು ಅವರಲ್ಲಾಗ್ತಕ್ಕಂಥ ಶಾರೀರಿಕ ಬದಲಾವಣೆಗಳ ಬಗ್ಗೆ ಹೇಗೆ ಅನುಮೋದಿಸಬೇಕು ಅಂತ, ಯಾವ ರೀತಿ ಅನುಮೋದನೆ ಮಾಡಬೇಕು ಅಂತ. ಅವು ತೊಂದರೆದಾಯಕ, ನೈಜ ಮತ್ತು ವಯಸ್ಕರಾಗಲು ಅಗತ್ಯ, ವಯಸ್ಕರಿಗೆ ಮಾತ್ರ ಮುಖ್ಯ, ಅವು ಮಹತ್ವದ್ದಲ್ಲ ಅಂತ. ಐವತ್ತನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ, ಶಿಕ್ಷಕರು ಮತ್ತು ಮಾತಾಪಿತೃಗಳು ಅದರಲ್ಲಾಗ್ತಕ್ಕಂಥ ಶಾರೀರಿಕ ಬದಲಾವಣೆಗಳ ಬಗ್ಗೆ ಯಾವ ರೀತಿ ಅನುಮೋದನೆ ಮಾಡಬೇಕು ಅಂದರೆ ನೈಜ ಮತ್ತು ವಯಸ್ಕನಾಗಲು ಅಗತ್ಯ ಅಂತ. ಸೊ ಇದಿಷ್ಟು ಐವತ್ತನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ, ಸಾರಿ ಹತ್ತನೇ ಮಾದರಿ ಪ್ರಶ್ನೆಯಲ್ಲಿ ಸುಮಾರು ಐವತ್ತು ಭಾಳ ಪ್ರಮುಖ ಪ್ರಶ್ನೆಗಳನ್ನು ನಾವು ಪರಿಚಯ ಮಾಡಿಕೊಂಡು ಅದಕ್ಕೆ ಸರಿ ಉತ್ತರವನ್ನು ನಾವು ತಿಳ್ಕೊಂಡಿದ್ದೀವಿ. ಸೊ ನಿಮಗೆ ಖಂಡಿತವಾಗ್ಲೂ ಇಲ್ಲಿ ಇದುವರೆಗೂ ನಾವು ಮಾಡಿದಂಥ ಹತ್ತು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಹುತೇಕ ಪ್ರಶ್ನೆಗಳು ಪುನರಾವರ್ತನೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಮುಂದೆ ಜೂನ್ ಮೂವತ್ತರಲ್ಲಿ ಕಂಡಕ್ಟ್ ಆಗ್ತಕ್ಕಂಥ ಒಂದು ಟಿ ಇ ಟಿ ಪರೀಕ್ಷೆಯಲ್ಲಿ. ಸೊ ಈ ವಿಡಿಯೋನ ಎಂಡ್ ಮಾಡಲಿಕ್ಕಿಂತ ಆ್ಯಸ್ ಯೂಶುವಲ್ ನಮ್ಮ ರಿಕ್ವೆಸ್ಟ್ ಒಂದೇ, ದಯಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತು ನೋಡ್ತಾ ಇರತಕ್ಕಂಥವ್ರು ಮರೀದೆ ನಮ್ಮ ಯೂಟ್ಯೂಬ್ ವಾಹಿನಿನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.